बोलो भारत माता की जय। जय श्री राम, जय श्री राम। बोलो भारत माता की ಧಿಕ್ಕಾರ, ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮ ಕಿ.
ಭಾರತ್ ಮಾತಾ ಕಿ ಜೈ! ಸನಾತನ ಹಿಂದೂ ಧರ್ಮ ಕಿ ಜೈ! ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕುಡಿಯದ ರಕ್ತ ರಕ್ತವೇ ಅಲ್ಲ, ಹಿಡಿಯದ ಹೃದಯ ಹೃದಯವೇ ಅಲ್ಲ, ದೇಶಕ್ಕಾಗಿ ಬಾಳದ ಬದುಕ ಬದುಕೇ ಅಲ್ಲ ನರಕವದು, ಧರ್ಮಕ್ಕಾಗಿ ಬಾಳದ ಬದುಕ ಬದುಕೇ ಅಲ್ಲ ನರಕವದು. ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಜಿಹಾದಿಗಳಿಗೆ ಹೇಳಿ ಧಿಕ್ಕಾರ. ಸುಹಾಸ್ ಶೆಟ್ಟಿಯನ್ನು ಕೊಂದ ಉಗ್ರ ಜಿಹಾದಿಗಳ ಕಿ, ಸನಾತನ ಹಿಂದೂ ಧರ್ಮ ಕಿ, ಭಾರತ್ ಮಾತಾ ಕಿ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಒಂದು. ಆತ್ಮೀಯ ಕಳಸದ ನನ್ನೆಲ್ಲ ಹಿಂದೂ ಬಾಂಧವರಿಗೆ ಗೊತ್ತಿರುವಂತ ವಿಚಾರ, ಕಳೆದ ಪರಿವಾರದಲ್ಲಿ ಕಾರ್ಯನಿರ್ವಹಿಸಿರುವಂತಹ ಕಾರ್ಯಕರ್ತನನ್ನ ಜಿಹಾದಿ ಮನಸ್ಥಿತಿ ಉಳ್ಳಂತಹ ಜಿಹಾದಿಗಳು ಅತ್ಯಂತ ಕ್ರೂರವಾಗಿ ಏನು ನಮ್ಮ ಹತ್ತಿರದ ಬಜ್ಪೆಯಲ್ಲಿ ಕೊಲೆಯನ್ನು ಮಾಡಿರ್ತಾರೆ. ಈ ಒಂದು ಕೊಲೆಯ ವಿರುದ್ಧವಾಗಿ ಅದೇ ರೀತಿಯಲ್ಲಿ ಕಾಶ್ಮೀರದಲ್ಲಿ ಪಹಲ್ಗಾಮ್ ಇಲ್ಲಿ
ಅಭಿನಂದನೆಯನ್ನು ತಿಳಿಸ್ತೇನೆ. ವಿಶ್ವ ಹಿಂದೂ ಪರಿಷತ್ ಯಾವತ್ತು ನಿಮ್ಮ ಹತ್ರ ಸಹಕಾರ ಕೇಳಿದ್ರೆ ನಮಗೆ ತುಂಬ ಹೃದಯದ ಒಂದು ಸಹಕಾರವನ್ನು ನೀವೆಲ್ಲ ಕೊಟ್ಟಿದ್ದೀರಿ. ಬಂಧುಗಳೇ, ನಿಮಗೆ ಎಲ್ಲರಿಗೂ ವಿಚಾರ ಗೊತ್ತಿದೆ. ಇವತ್ತು ಫುಲ್ಲು ಕ್ಯಾಮೆರಾಗಳು ನಮ್ಮ ಕಣ್ಣು ಮುಂದೆನೆ ಬಂದು ನಿಂತಿದೆ. ಯಾಕೆಂದ್ರೆ ಇವರಿಗೆ ಜಿಹಾದಿಗಳ ಬಗ್ಗೆ ಮಾತಾಡಿದ್ರೆ ಏನಾದರೂ ಒಂದು ಕೇಸ್ ಮಾಡಬೇಕು ಅಂತ. ನಾವು ನಾನು ಹೇಳೋದು, ಬಜರಂಗ ದಳಕ್ಕೆ ಕಾರ್ಯಕರ್ತರು ಬಂದಾಗ ಏನೋ ಕೇಸು ಅಥವಾ ಸಾಯ್ತೇವೆ ಅಂತ ಹೇಳ್ಕೊಂಡು ಹೆದರ್ಕೊಂಡು ನಾವೆಲ್ಲ ಬಂದಿಲ್ಲ. ನಾವು ಬಂದಿದ್ದು ಕೇಸಿಗಾದ್ರೂ ತೊಂದರೆ ಇಲ್ಲ ಅಥವಾ ಸಹಾಯಕ್ಕೂ ಸಿದ್ಧ ಇರುವ ಒಬ್ಬ ಸಂಘಟನೆಯ ಕಾರ್ಯಕರ್ತರು.
ಜೈ ಶ್ರೀರಾಮ್.
ಬಂಧುಗಳೇ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಕಳಸದ ಎರಡು ಹಿಂದೂ ಯುವಕರನ್ನ ತಗೊಂಡೋಗಿದ್ದಾರೆ. ಅವರಿಗೆ ಡ್ರಗ್ಸ್ ಗಾಂಜಾವನ್ನು ಕೊಟ್ಟು ಇವರು ಎರಡು ವಾರ ಹಿಂದೆ ಮೂರು ವಾರ ಹಿಂದೆ ಬಂದು ಇಲ್ಲಿ ರೆಸಾರ್ಟ್ಗಳನ್ನು ರೆಸಾರ್ಟ್ಗಳಲ್ಲಿ ಪಾರ್ಟಿ ಮಾಡಿ ನಮ್ಮ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನೇ, ಕಳಸದ ಹಿಂದೂ ಸಂಘಟನೆ ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡುವ ಪರಿಸ್ಥಿತಿ ಇಲ್ಲಿಯ ಹಿಂದೂ ಯುವಕರಲ್ಲಿ ಮೂಡಿಸಿ ಹಿಂದೂ ಯುವಕರನ್ನು, ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನು ಕೊಲ್ಲುವ ಮನಸ್ಥಿತಿಯಲ್ಲಿ ಇದ್ರು. ಆದ್ರೆ ಅವರಿಗೆ ಏನು ಆಯ್ತು, ಏನು ಕತೆ ಗೊತ್ತಿಲ್ಲ. ಆ ಕಲ್ಯಾಣ ಕಲಸೇಶ್ವರ ಆಗಿರ್ಬೋದು, ಅವರಿಗೆ ಬಿಟ್ಟಿಲ್ಲ. ಇಲ್ಲಿಂದ ಅವರಿಗೆ ಆಗದೆ ನಮ್ಮ ಸೋದರ ಸುಹಾಸ್ ಶೆಟ್ಟಿನ ಕೊಲೆ ಮಾಡಕ್ಕೆ ಕೊಲೆ ಮಾಡಿದ್ರು. ಆದ್ರೆ ಸುಹಾಸ್ ಶೆಟ್ಟಿ ಅಂತಹ ನೂರಾರು ಕಾರ್ಯಕರ್ತರು ಹುಟ್ಟಿದ್ದಾರೆ. ಸುಹಾಸ್ ಶೆಟ್ಟಿ ಒಬ್ಬ ಕಾರ್ಯಕರ್ತ ಅಲ್ಲ, ಒಬ್ಬ ಬಜರಂಗದಳ ಕಾರ್ಯಕರ್ತರಲ್ಲ, ಅಂತಹ ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರು ನಮ್ಮ ಸಂಘಟನೆಯಲ್ಲಿ ಇವತ್ತು ಬೆಳೆದಿದ್ದಾರೆ. ಅದೇ ನೀವು ಬಂದ್ ಮಾಡಿದ್ರೆ ಕೇಸ್ ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಹೇಳೋದು ಸಹಜ. ನಮ್ಗೆ ಕೇಸ್ ಬೀಳೋದು ಸಹಜ. ಆದ್ರೆ ನಾವು ಟೈರ್ಗೆ ಬೆಂಕಿ ಕೊಡ್ತೀವಿ ಅಥವಾ ಉಗ್ರಗಾಮಿಗಳ ಗೊಂಬೆ ಮಾಡಿ ಸುಡ್ತೀವಿ ಅಂತ ನಾವು ಅದನ್ನು ಇನ್ನು ಮುಂದೆ ಸುಡಲ್ಲ. ನಾವೆಲ್ಲೂ ಸುಡಲ್ಲ. ನಾವು ಇಂದು ಇನ್ನು ಅದು ಸುಡುವಂತ ಕೆಲಸವನ್ನು ಮಾಡಿಲ್ಲ. ನಾವು ಈ ಕಾನೂನಿಗೆ ಗೌರವ ಕೊಡ್ತೀವಿ. ಕಾನೂನಿಗೆ ನೀವು ಏನು ನೋಟಿಸ್ ಬಿಟ್ಟರು ನಾವು ಕಾನೂನಿಗೆ ಗೌರವ ಕೊಡ್ತೀವಿ. ಆದ್ರೆ ಹಾಗಂತ ಹೇಳಿ ಸುಹಾಸ್ ಶೆಟ್ಟಿ ಕಾನೂನಿಗೆ ಗೌರವ ಕೊಟ್ಟು ಇವತ್ತು ನಮ್ಗೆ ಎಲ್ಲರಿಗೂ ಅರ್ಪಣೆ ಆಗಿದ್ದಾರೆ. ಬಂಧುಗಳೇ, ಭಾರತಾಂಬೆಗೆ ಒಂದು ಅರ್ಪಣೆ ಆಗಿದ್ದಾರೆ. ನೀವು ಅದನ್ನು ಯೋಚನೆ ಮಾಡಿ. ಇವತ್ತು ಕಾನೂನು ಕಾನೂನು ನಮ್ಗೆ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಅವರಿಗೆ ಮಾತ್ರ ಕಾನೂನು. ಇಲ್ಲಿ ಗೋಹತ್ಯೆ ಎಷ್ಟೋ ಜನ ಮಂಗಳೂರಿಂದ ಗೋಹತ್ಯೆಗೆ ಬರ್ತಿದೆ, ಅಕ್ರಮ ಗೋಸಾಗಾಟ ಆಗ್ತಿದೆ. ಅದಕ್ಕೆ ಯಾರು ಕೂಡ ತಡೆಯುವಂತ ನೋಟಿಸ್ ಕೊಡುವಂತ ಕೆಲಸ ಆಗ್ತಿಲ್ಲ. ಅವರಿಗೆ ಸುಮ್ಮನೆ ಇರುವಂತ ಕೆಲಸ ಆಗ್ತಿದೆ. ಯಾರಂತ ಗೊತ್ತಿದ್ರು ಅರೆಸ್ಟ್ ಮಾಡುವ ಕೆಲಸ ಆಗ್ತಿಲ್ಲ. ನೀವು ದಯವಿಟ್ಟು ಪೊಲೀಸ್ ಇಲಾಖೆಗೆ ಅಥವಾ ಇಲ್ಲಿಯ ಎಸ್ ಪಿಗೆ ದಯವಿಟ್ಟು ಒಂದು ವಿನಂತಿ ಮಾಡ್ತಿದ್ದೀನಿ. ಇಲ್ಲಿಗೆ ಮಂಗಳೂರಿನಿಂದ ಗಾಂಜಾ ಗೋಹತ್ಯೆ ಮಾಡಕ್ಕೆ ಎಲ್ಲ ಲವ್ ಜಿಹಾದ್ ಡ್ರಗ್ಸ್ ಮಾಡಕ್ಕೆ ಎಲ್ಲ ಮಂಗಳೂರಿಂದ ಬರ್ತಿದ್ದಾರೆ. ಅದನ್ನ ತಡೆಯುವಂತ ಕೆಲಸ ಮಾಡಿ. ನೀವು ನಮಗೆ ನೋಟಿಸ್ ನೋಟಿಸ್ ಕಳಿಸುವ ಕೆಲಸವನ್ನು ಕಡಿಮೆ ಮಾಡಿ. ನಿಮ್ಮ ಜೊತೆ ನಾವು ಇದ್ದೀವಿ. ಯಾವತ್ತಿದ್ರೂ ಗೋಹತ್ಯೆ ಆಗ್ಲಿ ಅಥವಾ ನಮ್ಮ ಹಿಂದೂ ಹುಡುಗಿಯರನ್ನ ಲವ್ ಜಿಹಾದಿಗೆ ಪ್ರೇರಣೆ ಮಾಡುವಾಗ ನಮ್ಮ ಜೊತೆ ನೀವು ಬಂದು ನಿಲ್ಲಿ, ನಾವು ನಿಮ್ಮ ಜೊತೆ ನಿಲ್ತೀವಿ. ಒಂದು ವೇಳೆ ನಿಮಗೆ ಒಂದು ವಿಚಾರ ಹೇಳಲೇಬೇಕು ನಾನು. ನಿಯಾಜ್ ಅನ್ನುವ ಒಬ್ಬ ಮುಸಲ್ಮಾನ ನಮ್ಮ ಹಿಂದೂ ಹಿಂದೂ ಕಾರ್ಯಕರ್ತನ ಮುಟ್ಟಿದ್ದಾನೆ.
ಆದ್ರೆ ಆ ವಿಚಾರದಾಗಿ ನಾನು ಹೇಳಲೇಬೇಕು. ಎರಡು ವರ್ಷ ಹಿಂದೆ ಇದೇ ಸ್ಟೇಷನ್ ಅಲ್ಲಿ ಅವನಿಗೆ ಮುಚ್ಚಳಿಗೆಲ್ಲ ಬರ್ತಿದ್ದಾರೆ. ಇದೇ ನಮ್ಮ ಹಿಂದಿನ ಎಸ್ ಐ ಅವ್ರಿಗೆ ಗೊತ್ತಿರಬಹುದು. ಆ ಬೇಕಾದ್ರೆ ದಾಖಲಾತಿ ತೆಗೆದು ನೋಡಿ. ಅವನ ಬಗ್ಗೆ ನಾವು ವಿಚಾರಗಳನ್ನು ಹೇಳಿದೀವಿ. ಆದ್ರೆ ಅವತ್ತೇ ಒಂದು ಅವನ ಬಗ್ಗೆ ಕರೆಕ್ಟ್ ಆಗಿ ನೀವು ಕಾನೂನು ಕ್ರಮ ಕೈಗೊಂಡಿದ್ರೆ ಇವತ್ತು ನಮ್ಮ ಸುಹಾಸ್ ಶೆಟ್ಟಿ ಕೊಲೆ ಆಗ್ತಾ ಇರ್ಲಿಲ್ಲ. ಅವನು ಬಂದಿದ್ದು ನಿಯಾಜ್ ಅಂತ ಹೇಳುವವನು ಇಲ್ಲಿಯ ಮೀನ್ ಮಾರ್ತಿದ್ದ. ಮೀನ್ ಮಾರ್ಕೊಂಡು ನಮ್ಮ ಹಿಂದೂ ಹುಡುಗಿಯನ್ನೇ ಲವ್ ಜಿಹಾದ್ ಮಾಡ್ತಿದ್ದ. ಆ ಲವ್ ಜಿಹಾದ್ ಮಾಡುವ ಸಮಯದಲ್ಲಿ ನಾವು ಅವತ್ತಿಂದ ಇವತ್ತಿನವರೆಗೂ ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡ್ತಾ ಇದ್ವಿ. ಆದ್ರೆ ಅವನ ಬಗ್ಗೆ ಯಾರು ಕಾನೂನು ಇಟ್ಟಿಲ್ಲ. ಆದ್ರೆ ನಮ್ಮ ಬಗ್ಗೆ ಎಲ್ಲ ಕಡೆ ನೋಟಿಸ್ ಕೊಡುವಂತಹದ್ದು ಕಾನೂನಿಗೆ ಬಾಹಿರವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ನೋಡ್ತಿದ್ದಾರೆ. ಆದ್ರೆ ಅಂತ ಅವ್ರನ್ನ ಮಟ್ಟ ಹಾಕುವ ಕೆಲಸ ಮಾಡಿ ಈ ನಮ್ಮ ಕಲಸವನ್ನು ಉಳಿಸುವಂತ ಒಂದು ಕೆಲಸ ಮಾಡಿ ಅಂತ ಹೇಳುತ್ತಾ ನಿಮ್ಮೆಲ್ಲರ ಜೊತೆ ಈ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಇರುತ್ತೆ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಕಳಸದಲ್ಲಿ ಏನೇ ಒಂದು ಸಾಂಕೇತಿಕವಾದಂಥ ಪ್ರತಿಭಟನೆ ನಡೀತಾ ಇದೆ, ಇದು ಕೇವಲ ನಮ್ಮ ಊರಿಗೆ ಮಾತ್ರ ಸೀಮಿತವಾಗಿಲ್ಲ. ಇಡೀ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಇಂತಹ ಪ್ರತಿಭಟನಾ ಸಭೆಗಳು, ಸಮಾರಂಭಗಳು, ರಸ್ತೆ ತಡೆಗಳು ಇಡೀ ಜಿಲ್ಲೆಯಾದ್ಯಂತ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಕೊಟ್ಟಂತ ಒಂದು ಕರೆ ಮೇರೆಗೆ ನಡೀತಾ ಇದೆ. ನಾವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೇವೆ, ಅದನ್ನು ಒಪ್ಕೊಂಡಿದ್ದೇವೆ. ವಿಶ್ವದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದಪ್ಪ ಅಂತ ಕೇಳಿದ್ರೆ ಅದು ಭಾರತ. ವಿಶ್ವದಲ್ಲಿ ಯಾವುದಾದ್ರೂ ಒಂದು ಹಿಂದೂ ರಾಷ್ಟ್ರ ಇದೆ ಅಂತ ಕೇಳಿದ್ರೆ ಅದು ಭಾರತ ಅಲ್ಲ ಅನ್ನೋದನ್ನ ನಾವು ವಿಷಾದದಿಂದ ಹೇಳಬೇಕಾಗಿದೆ. ಯಾಕಂದ್ರೆ ನಮ್ಮ ಸಂವಿಧಾನದಲ್ಲಿ ಕೆಲವು ವರ್ಷಗಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಅಲ್ಲಿ ಸೆಕ್ಯುಲರ್ ಅಂತಕ್ಕಂಥ ಪದವನ್ನು ಜೋಡಿಸಿದ್ರು. ಸೆಕ್ಯುಲರ್ ಅಂದ್ರೆ ಜಾತ್ಯತೀತ ಅಂತ, ಧರ್ಮ ನಿರಪೇಕ್ಷ ಅಂತ ಹೇಳ್ತಾರೆ. ಆದ್ರೆ ಅವತ್ತಿನಿಂದ ಇವತ್ತಿನವರೆಗೂ ನಮ್ಮ ದೇಶದಲ್ಲಿ ನಡೆದುಕೊಂಡು ಬಂದಂತ ಬೆಳವಣಿಗೆಗಳನ್ನು ನೋಡಿದರೆ ಇದು ಕೇವಲ ಧರ್ಮ ನಿರಪೇಕ್ಷ ವ್ಯವಸ್ಥೆ ಅಲ್ಲ, ಹಿಂದೂ ಸಮಾಜವನ್ನ ವ್ಯವಸ್ಥಿತವಾಗಿ ತುಳಿತಕ್ಕಂಥ ವ್ಯವಸ್ಥೆ ಇವತ್ತಿನ ಸೆಕ್ಯುಲರ್ ವ್ಯವಸ್ಥೆ ಅಂತ ನಾವು ನೋವಿನಿಂದ ಹೇಳಬೇಕಾಗಿದೆ. ನಮ್ಮ ತಂದೆಯವರು ತುಂಬಾ ಓದಿದವರಲ್ಲ, ಈಗ ತೀರ್ಕೊಂಡಿದ್ದಾರೆ. ಅವರು ಓದಿದ್ದು ಎಂಟನೇ ತರಗತಿ. ಆದ್ರೆ ಅವರು ಒಂದು ಮಾತು ಹೇಳ್ತಾ ಇದ್ರು, ನಮ್ಮ ದೇಶ ಉದ್ಧಾರ ಆಗಬೇಕಾದ್ರೆ ನಮ್ಮ ಸಂವಿಧಾನದಿಂದ ಜಾತ್ಯತೀತ ಅಂತಕ್ಕಂಥ ಪದವನ್ನು ತೆಗೆದುಹಾಕಬೇಕು ಅಂತ ಹೇಳ್ತಾ ಇದ್ರು. ಅವರ ಅಭಿಪ್ರಾಯವನ್ನ ಈ ಸೆಕ್ಯುಲರ್ ವಾದಿಗಳು ತಮ್ಮನ್ನು ಯಾರು ಘೋಷಣೆ ಮಾಡ್ಕೊಂಡಿದ್ದಾರೋ ಅವರು ಟೀಕಿಸಬಹುದು. ಆದ್ರೆ ಇವತ್ತಕ್ಕೆ ಮುಳುವಾಗಿರೋದನ್ನ ನಾವು ಕಾಣ್ತೇವೆ. ಮಂಗಳೂರಿನಲ್ಲಿ ಇತ್ತೀಚೆಗೆ ನಡೆದಂತಹ ನಮ್ಮ ಹಿಂದೂ ಸಂಘಟನೆಯ ಸಕ್ರಿಯ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯವರ ಕೊಲೆ ಇದು ಕೇವಲ ಒಂದು ಮಾದರಿ ಅಷ್ಟೇ, ಸ್ಯಾಂಪಲ್. ಇಂತಹ ಅನೇಕ ಕೊಲೆಗಳು ಹಿಂದೆ ನಡೆದಿದೆ. ಪ್ರವೀಣ್ ನೆಟ್ಟಾರು ಹತ್ಯೆ ಇರ್ಬೋದು, ಹರ್ಷ ಅವರ ಹತ್ಯೆ ಇರ್ಬೋದು, ನೂರಾರು ಜನ ಹಿಂದೂ ಕಾರ್ಯಕರ್ತರು ಈ ಸಮಾಜದ ಸಂಘಟನೆಯ ಈ ಪವಿತ್ರ ಕಾರ್ಯದಲ್ಲಿ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದಾರೆ, ಬಲಿದಾನ ಮಾಡಿದ್ದಾರೆ, ಜೀವವನ್ನು ತೆತ್ತಿದ್ದಾರೆ. ಆದ್ರೆ ದುರ್ದೈವವಶಾತ್ ಯಾವನೇ ಒಬ್ಬ ಕಾರ್ಯಕರ್ತನ ಹತ್ಯೆ ನಡೆದಾಗ ಯಾವ ಒಂದು ಪೊಲೀಸ್ ವ್ಯವಸ್ಥೆ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಅಪರಾಧಿಗಳಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂತ ಒಂದು ಕಾರ್ಯದಲ್ಲಿ ಸಹಕರಿಸಬೇಕಿತ್ತು, ಆ ಕಾರ್ಯದಲ್ಲಿ ಇವತ್ತು ನಮ್ಮ ಆಡಳಿತ ವ್ಯವಸ್ಥೆ ವಿಫಲವಾಗಿದೆ. ಇದನ್ನು ನಾವು ಖಂಡಿಸ್ತೇವೆ. ನಮ್ಮ ಸಂಘಟನೆ, ನಮ್ಮ ಪ್ರತಿಭಟನೆ ಯಾವುದೇ ಒಂದು ಸಮಾಜದ ವಿರುದ್ಧ ಅಲ್ಲ. ಭಾರತದಲ್ಲಿರ್ತಕ್ಕಂಥ ಮುಸಲ್ಮಾನರು ಕಿವಿ ಬಿಚ್ಚಿ ಕೇಳಬೇಕು, ನೀವು ಯಾರು ಕೂಡ ಅರಬಿಸ್ತಾನದಿಂದ ಬಂದವರಲ್ಲ, ನೀವು ನೀವು ಇದೇ ಭಾರತದ ಮಣ್ಣಿನಲ್ಲಿ ಹುಟ್ಟಿದವರು. ಹಾಗಿರುವಾಗ ಭಾರತದ ವಿರುದ್ಧವಾಗಿ ನಿಮಗೆ ಕೆಲಸ ಮಾಡಲಿಕ್ಕೆ ಯಾವ ನೈತಿಕತೆಯೂ ಇಲ್ಲ. ಇವತ್ತು ಪಾಕಿಸ್ತಾನದಲ್ಲಿರ್ಬೋದು, ಬೇರೆ ಬೇರೆ ಮುಸಲ್ಮಾನ್ ರಾಷ್ಟ್ರಗಳಲ್ಲಿ ಇರ್ಬೋದು, ಅಲ್ಲಿ ನಿಮ್ಗೆ ಸಿಗದೇ ಇರತಕ್ಕಂಥ ಸೌಲಭ್ಯ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಿಕ್ಕಿದೆ. ಇದರಿಂದ ನಿಮ್ಗೆ ತೃಪ್ತಿಯಾಗಿಲ್ವಾ? ಹಿಂದೂ ಕಾರ್ಯಕರ್ತರ ಜೀವವನ್ನು ತೆಗೆದುಕೊಂಡು ಅವರನ್ನು ಬಲಿ ಪಡೆದು ನೀವು ಏನ್ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅನ್ನೋದನ್ನ ನಾವು ಇವತ್ತು ಕೇಳಬೇಕಾಗಿದೆ. ಮೊನ್ನೆ ಮೊನ್ನೆ ಆ ಸುಹಾಸ್ ಶೆಟ್ಟಿಯವರ ತಾಯಿ ಕಣ್ಣೀರಾಗ್ತಾ ಒಂದು ಮಾತನ್ನು ಹೇಳಿದ್ರು, ನನ್ನ ಮಗ ನನ್ನ ಜೀವದ ಕೊನೆ ಉಸಿರು ಇರುವ ತನಕ ನಾನು ಹಿಂದೂ ಸಂಘಟನೆ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದ್ದ, ಆದ್ರೆ ಅವನ ಉಸಿರೇ ಇಲ್ಲದಂಗೆ ಮಾಡಿದ್ರು ಅಂತ ಅತ್ಯಂತ ನೋವಿನಿಂದ ಅವ್ರು ಹೇಳ್ಕೊಂಡ್ರು. ಇಂತಹ ನೂರಾರು ತಾಯಂದಿರು, ಮಾತಾ ಭಗಿನಿಯರು ಇವತ್ತು ಕಣ್ಣೀರು ಸುರಿಸುವಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಹಿಂದೂ ಸಮಾಜ ಖಂಡಿತವಾಗಿ ಕೈಕಟ್ಟಿ ಕುಳಿತುಕೊಳ್ಬಾರ್ದು. ನಾವು ಯಾವತ್ತೂ ಕೂಡ ಹಿಂಸೆಯ ಪರವಾಗಿರುವವರಲ್ಲ. ಯಾವುದೇ ನಾಗರಿಕ ಸಮಾಜ ಇಂತಹ ಕೊಲೆಯನ್ನ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಆದರೂ ಕೊಲೆ ನಡೆದಿದೆ ಅಂತ ಹೇಳಿದಾಗ ನಾವು ಕೈ ಕಟ್ಟಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಪ್ರತೀಕಾರವನ್ನ ಪ್ರಜಾಪ್ರಭುತ್ವ ರೀತಿಯಲ್ಲಿ ಕಾನೂನಿನ ಅಡಿಯಲ್ಲಿ ಏನ್ ಮಾಡಬೇಕು ಅದನ್ನು ನಾವು ಮಾಡಿದೀವಿ. ಇದು ಮೊದಲನೇ ಹೆಜ್ಜೆ. ಆದ್ರೆ ಇನ್ನು ಮುಂದೆ ಇಂತಹ ಘಟನೆಗಳು ಮರುಕಳಿಸದೇ ಇರಬೇಕಾದ್ರೆ ನಮ್ಮ ಆಡಳಿತ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಇವರು ಎಚ್ಚೆತ್ತುಕೊಳ್ಬೇಕು. ಈಗ ತಾನೇ ನಮ್ಮ ಅಜಿತ್ ಅವರು ಹೇಳಿದ್ರು, ಕಳಸದಲ್ಲೂ ಕೂಡ ಇಂತಹ ದೇಶ ವಿರೋಧಿ ಕೃತ್ಯಗಳು ಎಗ್ಗಿಲ್ಲದೆ ನಡೀತಾ ಇದ್ದಾವೆ. ಕಣ್ಣು ಮುಚ್ಚಿ ಕೂತ್ಕೊಳ್ಬಾರ್ದು. ನಮ್ಮ ಸಮಾಜದ ಬಂಧುಗಳು ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರೋದಷ್ಟೇ ನಮ್ಮ ಕೆಲಸ. ನಾವು ಅದರ ವಿರುದ್ಧ ಹಿಂಸಾತ್ಮಕ ರೀತಿಯಲ್ಲಿ ಹೋದಾಗ ಕಾನೂನನ್ನು ಕೈಗೆ ತೆಗೆದುಕೊಂಡ್ರು ಅಂತ ಹೇಳಿ ನಮ್ಮ ಮೇಲೆ ಕೇಸುಗಳು ಬೀಳ್ತವೆ. ಆದ್ರಿಂದ ದಯವಿಟ್ಟು ಪೊಲೀಸ್ ಇಲಾಖೆಯವರಲ್ಲಿ ನನ್ನ ಮನವಿ, ಹಿಂದೂ ಸಮಾಜ ಯಾವತ್ತಿಗೂ ಕೂಡ ಹಿಂಸೆಯ ಪರವಾಗಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಹಿಂಸೆಗೆ ಪ್ರಚೋದನೆಯನ್ನು ಉಂಟು ಮಾಡುವಂತಹ ಸಮಾಜ ವಿರೋಧಿ ಶಕ್ತಿಗಳನ್ನ, ವ್ಯಕ್ತಿಗಳನ್ನ ನೀವು ಗುರುತಿಸಿ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ನೀವು ತೆಗೆದುಕೊಳ್ಳಲೇಬೇಕು ಅನ್ನುವಂತ ಒಂದು ಬಲವಾದ ಆಗ್ರಹವನ್ನ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಹಿಂದೂ ಕಾರ್ಯಕರ್ತರ ಪರವಾಗಿ ನಾನು ಆಗ್ರಹವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಸಮಾಜ ಇದಕ್ಕೆ ಪ್ರತಿಕ್ರಿಯೆಯನ್ನು ನೀಡುವಂತ ಒಂದು ಅನಿವಾರ್ಯತೆ ಬರಬಹುದು. ಅದಕ್ಕೆ ಅವಕಾಶ ಕೊಡದೆ ಈ ಕೊಲೆಗಳ ಸರಣಿ ಇಲ್ಲಿಗೆ ಮುಕ್ತಾಯ ಆಗಬೇಕು. ಅದು ಹಿಂದೂ ಇರಲಿ, ಮುಸಲ್ಮಾನ್ ಇರಲಿ, ಆ ಕುಟುಂಬಕ್ಕೆ ಅವನ ಜೀವ ಅಮೂಲ್ಯವಾಗಿರುತ್ತೆ ಅನ್ನೋದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಕೊಲೆಗೆ ಪ್ರತಿ ಕೊಲೆ ಅನ್ನುವಂಥದ್ದು ನಮ್ಮ ಸಿದ್ಧಾಂತ ಅಲ್ವೇ ಅಲ್ಲ. ಆದ್ರೆ ನಮ್ಮ ಸಮಾಜ ಯಾವತ್ತಿಗೂ ಕೂಡ ಸ್ವಾಭಿಮಾನವನ್ನು ಬಿಟ್ಟು ಹೇಡಿತನದಿಂದ ಕೈಕಟ್ಟಿ ಕುಳಿತುಕೊಳ್ಳುವಂತ ಸಮಾಜ ಅಲ್ಲ. ಹಿಂದೂ ಸಮಾಜ ಸಂಘಟಿತವಾಗಿದೆ. ಇವತ್ತು ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಬಜರಂಗ ದಳದ ಯುವ ಕಾರ್ಯಕರ್ತರು ನಮ್ಮ ಪ್ರಮುಖರ ಒಂದು ಕರೆ ಕೊಟ್ಟರೆ ಯಾವುದೇ ತ್ಯಾಗ ಬಲಿದಾನಕ್ಕೂ ಕೂಡ ಅವರು ಸಿದ್ಧರಾಗಿದ್ದಾರೆ ಅನ್ನೋದನ್ನ ಎಚ್ಚರಿಕೆ ಎಚ್ಚರಿಕೆ ರೂಪದಲ್ಲಿ ನಿಮಗೆ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಕ್ತಾಯಗೊಳಿಸ್ತೇನೆ. ಹಾಗೆ ಇತ್ತೀಚೆಗೆ ಹತ್ಯೆ ಆಗಿರ್ತಕ್ಕಂತಹ ಸುಹಾಸ್ ಶೆಟ್ಟಿಯವರ ಆತ್ಮಕ್ಕೆ
ಇಲ್ಲ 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 ಆತ್ಮಕ್ಕೆ ಇನ್ನೊಂದಿನ
ಹೌದು ಸರಿ, ನಾವೆಲ್ಲರೂ ಕೂಡ ಶಾಂತಿಯನ್ನು ಕೋರೋಣ. ಅವರ ಕುಟುಂಬದವರಿಗೆ, ಆತನ ಅಗಲ ಕುಟುಂಬಕ್ಕೆ ಮತ್ತು ಸಮಾಜಕ್ಕೆ ಇಂತಹ ಕಾರ್ಯಕರ್ತರ ಒಂದು ಹತ್ಯೆಯಿಂದ ಆಗಿರ್ತಕ್ಕಂಥ ನೋವನ್ನು ಸಹಿಸುವಂತ ಶಕ್ತಿಯನ್ನ ಹಾಗೂ ಇದನ್ನು ಎದುರಿಸ್ತಕ್ಕಂಥ ಒಂದು ಸಂಘಟನಾತ್ಮಕ ಒಂದು ಶಕ್ತಿಯನ್ನ
ಅಲ್ಲ ಮಾರ್ರೆ, ಯಾಕೆ ಬಿಡ್ತಿದ್ದೆ ಮಾರ್ರೆ ಅಲ್ಲಿ?
ಭಗವಂತ ನಮಗೆ ಕರುಣಿಸಲಿ ಅಂತ ಕೇಳ್ತಾ.
ಪಾಕಿಸ್ತಾನಿ ಹಂದಿಗಳಿಗೆ.
ಧಿಕ್ಕಾರ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ.
ಏ ಬನ್ನಿ ಮುಂದೆ. ಈಗ ಆಟೋ ಬರುತ್ತೆ, ಆಟೋದಲ್ಲಿ ಹೋಗಿ ನೀವು. ಕೋಟೆ ಅಂತ ಹುಡುಗ ಬರ್ತಾನೆ, ಇಲ್ಲೇ ಬರ್ತಾನೆ, ಇಲ್ಲೇ ಬರ್ತಾನೆ ಸ್ಟೇಷನ್.